ನಿನ್ನೆ ಇವತ್ತು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಓದ್ತಾ ಇದ್ದೀವಿ, ರಾಷ್ಟ್ರದ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಮಂತ್ರಿಗಳಾದಂಥ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ವಿಷಯ ಮಾತನಾಡ್ತಾ ಇದ್ದಾರೆ, ಏನು ಶಬ್ದ ಬಳಕೆ ಮಾಡ್ತಾ ಇದ್ದಾರೆ, ಏನು ಭಾಷೆ ಪ್ರಯೋಗ ಮಾಡ್ತಾ ಇದ್ದಾರೆ, ಅವುಗಳನ್ನೆಲ್ಲ ನೀವು ಗಮನಿಸಿದ್ದೀರಿ. ನಾವು ಈ ಸಂದರ್ಭದಲ್ಲಿ ಎಲ್ಲರೂ ಗಂಭೀರವಾಗಿ ಗಮನಿಸಿದ್ದೇವೆ. ದೇಶದ ಯಾವುದೇ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಹೋಗಲಿ, ಯಾವೊಬ್ಬ ಮುನ್ಸಿಪಾಲ್ಟಿಯ ಅಧ್ಯಕ್ಷನೂ ಸಹಿತ ಅಷ್ಟು ಕೆಳಮಟ್ಟಕ್ಕೆ ಹೋಗಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಮಾತುಗಳನ್ನು, ಆ ಕೆಟ್ಟ ಮಟ್ಟಕ್ಕೆ ಹೋಗುವ ಮಾತುಗಳನ್ನು ಆಡಿರೋದಕ್ಕೆ ಸಾಧ್ಯ ಇಲ್ಲ. ಧರ್ಮಗಳ ಹೆಸರಿನೊಳಗೆ, ಧರ್ಮೀಯರ ಹೆಸರಿನೊಳಗೆ ಏನು ಭಾಷಾ ಪ್ರಯೋಗ ಮಾಡಿದ್ದಾರೆ ಹಾಗೂ ಭಾಷಣ ಮಾಡಿದ್ದಾರೆ, ಮುಸ್ಲಿಮರನ್ನೇ ಗುರಿಯಾಗಿಟ್ಕೊಂಡು ದ್ವೇಷದ ಮಾತುಗಳನ್ನು ಏನು ಹೇಳಿದ್ದಾರೆ, he is attracting disqualification. ನಮಗೆ ಇರ್ತಕ್ಕಂಥ ಕೋಡ್ ಆಫ್ ಕಾಂಡಕ್ಟ್, ಚುನಾವಣಾ ನಿಯಮಗಳು, ಇವೆಲ್ಲವುಗಳು ಅವರು ಆಡಿದ ಧರ್ಮದ್ವೇಷಿ ಮಾತು ಅವರನ್ನು ಚುನಾವಣಾ ಅಭ್ಯರ್ಥಿಯಾಗಿ ಉಳಿಯೋದಕ್ಕೆ ಡಿಸ್ಕ್ವಾಲಿಫೈ ಆಗುವ ಎಲ್ಲ ಗುನ್ನೆಗಳನ್ನು ಅವರು ಮಾಡಿದ್ದಾರೆ, ತಪ್ಪುಗಳನ್ನು ಎಸಗಿದ್ದಾರೆ. ಲಘುವಾಗಿ ಗಮನಿಸದೆ, ಲಘುವಾಗಿ ಪರಿಗಣಿಸದೆ ಸೋಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಮೋದಿಯವರ ಚುನಾವಣಾ ಪ್ರಕ್ರಿಯೆಯಿಂದ ಉಚ್ಚಾಟಿಸೋದಕ್ಕೆ, ಅವರನ್ನು ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀನಿ.